ಯಾರೋ ಒಬ್ಬ ಸ್ವಾಮೀಜಿ ಅದು ನನ್ನದು, ನಾನು ಹೇಳ್ತೇನೆ ಅಂತ ಅದು ಯಾರೂ ಹೇಳಿದ್ದಲ್ಲ. ಅದು ಇತಿಹಾಸದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಬೌದ್ಧತ್ವದಲ್ಲಿ ಧ್ಯಾನ, ಮೆಡಿಟೇಷನ್ ಮೂಲ ಯಾರು? ಪತಂಜಲಿ ಹೇಳ್ತಾರೆ. ಪತಂಜಲಿಯ ಕಾಲ ಯಾವುದು? ಇದಕ್ಕೆಲ್ಲ ಮೂಲ ಬುದ್ಧರು ಅನ್ನೋದನ್ನು ಮರೆಮಾಚಿದ್ದಾರೆ. ನಾವು ನೋಡಿದ್ವಿ, ಇತ್ತೀಚೆಗೆ ಬಹಳಷ್ಟು ಬುದ್ಧ ಕ್ಷೇತ್ರಗಳಿಗೆ, ಕೇಂದ್ರಗಳಿಗೆ ಹೋದ್ವಿ. ನಮ್ಮ ಕನಕಪುರ ರಸ್ತೆಯಲ್ಲಿ ಪಿರಮಿಡ್ ವ್ಯಾಲಿ ಅಂತ ಒಂದಿದೆ. ಆ ಪಿರಮಿಡ್ ವ್ಯಾಲಿಯಲ್ಲಿ ಪತ್ರೇಜಿ ಅಂತೇನೋ ಈಗ ತೀರ್ಕೊಂಡಿದ್ದಾರೆ ಅವರು, ಗುರುಜಿಯವರು, ಅವರ ಮಾತೆ ಅವರಿದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಇಂಟ್ರ್ಯಾಕ್ಟ್ ಮಾಡಿದೆ. ಬುದ್ಧರನ್ನು ಅವತಾರ ಪುರುಷ ಅಂತೇಳಿ 12 ಜನಗಳೊಳಗೆ ಒಬ್ಬರನ್ನ ಮಾಡಿ ಇಟ್ಬಿಟ್ಟಿದ್ದಾರೆ. ಸತ್ಯವಾ? ಒಪ್ಪಬಹುದಾ ನಾವು? ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ, ಒಪ್ಪಬಹುದಾ ಇದನ್ನು? ಬುದ್ಧರ ಹುಟ್ಟು, ಬುದ್ಧರ ಸಾವು, ಬುದ್ಧರ ಜ್ಞಾನೋದಯ, ಬುದ್ಧರ ಮಡದಿ, ಬುದ್ಧರ ಮಗ ರಾಹುಲ, ಅವರ ತಂದೆ, ಅವರ ತಾಯಿ, ಎಲ್ಲ ಇತಿಹಾಸಗಳು ನಿಚ್ಚಳವಾಗಿ ಇತಿಹಾಸದಲ್ಲಿ ದೊರೀತವೆ. ಹಾಗಿದ್ದರೆ ಅದು ಅವತಾರ ಪುರುಷರಲ್ಲಿ ಇವರೊಬ್ಬ ಅಂತ ಹೇಳಲಿಕ್ಕೆ ಯಾವ ನೈತಿಕತೆ ಇದೆ? ಹೀಗಾಗಿ ಈ ದೇಶದಲ್ಲಿ ಕಪೋಕಲ್ಪಿತ ವಿಚಾರಗಳನ್ನು ಇತಿಹಾಸದ ಪುಟಗಳಲ್ಲೇ ಬರೆದ ಕಾರಣಗಳಿಗಾಗಿ ಭಾರತದ ಇತಿಹಾಸ ದ್ವಂದ್ವದಲ್ಲಿದೆ, ಗೊಂದಲದಲ್ಲಿದೆ. ನಿಚ್ಚಳವಾದ ವಿಚಾರಗಳನ್ನು ಹೇಳಲಿಕ್ಕೆ ನಾವು ಸಾಧ್ಯ ಆಗಿಲ್ಲ. ನಿಮಗೆ ಗೊತ್ತಿರಲಿ, ಇವತ್ತಿಗೂ ಕೂಡ ಇಷ್ಟು ಅಸಂಖ್ಯ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ರಾಷ್ಟ್ರದಲ್ಲಿ ನಮಗೆ ಎಷ್ಟು ನೊಬೆಲ್ ಪ್ರೈಸ್ ಬಂದಿವೆ, ನಾವು ಎಷ್ಟು ಜಗತ್ಪ್ರಸಿದ್ಧ ಕೃತಿಗಳನ್ನು ರಚನೆ ಮಾಡಿ, ಬೆರಳೆಣಿಕೆ ಅಷ್ಟೇ ಇದೆ ನಮ್ಮಲ್ಲಿ. ಆದರೆ ಒಂದು ಸಣ್ಣ ಸಣ್ಣ ದೇಶವೂ ಕೂಡ ಸೈನ್ಸ್. ಮೇ 2025ರ ಸೋಮವಾರ ಈ ಕಾರ್ಯಕ್ರಮ ಇಡೀ ಜಗತ್ತಿನಾದ್ಯಂತ ಜರುಗುತ್ತೆ. ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಕೇಂದ್ರವಾದಂಥ ಬೆಂಗಳೂರಿನಲ್ಲಿ ಆ ದಿನ ಕೂಡ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಪ್ರಾಯೋಜಿಸಿದ್ದಾರೆ. ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನು, ಇತರೆ ಸಚಿವರುಗಳು, ಸರ್ಕಾರಿ ಅಧಿಕಾರಿಗಳು, ಜನಸಾಮಾನ್ಯರು, ಮಾಧ್ಯಮದವರು, ಪೊಲೀಸ್ನವರು ಎಲ್ಲರೂ ಕೂಡ ಭಾಗವಹಿಸುವಂಥ ಆ ಕಾರ್ಯಕ್ರಮದ ಪ್ರಾರಂಭವನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ, ವಿಧಾನಸೌಧ ಮುಂದಿನಿಂದ ಹೋಗಬೇಕು ಅಂತೇಳಿ ಪ್ರಸ್ತಾಪ ಮಾಡಿದ್ದೇನೋ ಇದೆ. ಆದರೂ ಕೂಡ ಸರ್ಕಾರ ಅಲ್ಲಿ ಟ್ರಾಫಿಕ್ ಕಾರಣಗಳಿಗಾಗಿ ಹಡ್ಸನ್ ಸರ್ಕಲ್ಲಿಂದ ರವೀಂದ್ರ ಕಲಾಕ್ಷೇತ್ರದವರೆಗೆ ಒಂದು ಮೆರವಣಿಗೆಯನ್ನು ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂಥೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರ ರೀತ್ಯ ಕಾರ್ಯಕ್ರಮ ನಡೆಯುತ್ತೆ. ತಾವು, ತಮ್ಮ ಸ್ನೇಹಿತರು, ಬಂಧು ಭಗಿನಿಯರು, ಎಲ್ಲ ಬುದ್ಧ ಅನುಯಾಯಿಗಳು, ಮಾನವ ಪ್ರೇಮಿಗಳು ಭಾಗವಹಿಸಿ ಅಂಥೇಳಿ ಈ ಮುಖೇನ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತೇನೆ. ಧನ್ಯವಾದಗಳು. ನಾನು ಎಸ್ ಸಿದ್ದರಾಜು ಅಂಥೇಳಿ, ನಾನು ಡೆಪ್ಟಿ ಕಮಿಷನರ್ ಆಫ್ ಪೊಲೀಸ್ ಆಗಿ ಇತ್ತೀಚೆಗಷ್ಟೇ ಇಲಾಖೆಯಿಂದ ಹೊರಗೆ ಬಂದು ಈ ಬೌದ್ಧ ಮಹಾಸಭಾದಲ್ಲಿ ಈಗ ಅಧ್ಯಕ್ಷನಾಗಿ ಕೂಡ ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲ ಹಿರಿಯರು, ವಿಶೇಷವಾಗಿ ಮಲ್ಲಿಕಾರ್ಜುನ ಬಾಲ್ಕೆ ಸರ್ ಅವರು, ವೃತ್ತಿಯನ್ನು ಮಾಡಿದಂಥ ಮಂಗಳ ದೊಡ್ಡಮನಿಯವರು, ಮಹೇಂದ್ರ ಮಾಂಕಾಳೆಯವರು, ರಘು ಅವರು, ಚೂಡಾಮಣಿ, ಇನ್ನೂ ನಮ್ಮದು ದೊಡ್ಡ ಬಳಗ ಇದೆ. ನಾವು ಬೆಂಗಳೂರಲ್ಲಿ ಇದ್ದ ಕಾರಣಗಳಿಗಾಗಿ ನಾವು ನಿಮ್ಮ ಮುಂದೆ ಮಾತಾಡ್ತೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತವಾದ ಸಂಘಟಿತ
ಬೆಳೀತಿರ್ತಕ್ಕಂಥ ದೇಶ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕಾಗಿದ್ದು ಸಾಮಾಜಿಕ ಪ್ರಜಾಪ್ರಭುತ್ವ. ಆದರೆ ಇವತ್ತು ಈ ದೇಶದಲ್ಲಿ ನಡೀತಾ ಇರೋದು ರಾಜಕೀಯ ಪ್ರಜಾಪ್ರಭುತ್ವ. ಅದನ್ನು ಬದಲಾವಣೆ ಮಾಡಬೇಕು ಅನ್ನೋದು ಬಾಬಾ ಸಾಹೇಬರ ಮೇನ್ ಕಾನ್ಸೆಪ್ಟ್ ಇತ್ತು. ಮತ್ತು ಈ ಸಂವಿಧಾನದ ಮೂಲ ತಳಪಾಯ ಏನಿದೆ ಅದು ಬುದ್ಧಿಸಮ್ದೇ ತಳಪಾಯ ಇರೋದು. ಯಾಕೆಂದರೆ ಮೊಟ್ಟ ಮೊದಲು ಡೆಮೋಕ್ರಸಿನ ಪ್ರತಿಪಾದನೆ ಮಾಡಿದವರೇ ಬುದ್ಧ. ಅವ್ರ ಸಂಘದಲ್ಲಿ ಡೆಮೋಕ್ರಸಿ ಇತ್ತು. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನೋ ಯಾವುದೇ ತಾರತಮ್ಯಗಳು ಇರಲಿಲ್ಲ ಅನ್ನೋದು ಮೊದಲನೇದು. ಎರಡನೇ ಪಾಯಿಂಟು, ಮೊನ್ನೆ ಯಾರೋ ಒಬ್ಬ ಜಡ್ಜು ಶಂಕರಾಚಾರ್ಯ ಅವರು ಸಮಾನತೆಗಾಗಿ ಹೋರಾಟ ಮಾಡಿದರು ಅಂತ ಅಂತಾರೆ. ಆದರೆ ಅದಕ್ಕಿಂತ ಮುಂಚೆ ಬಸವಣ್ಣನವರು ಸಮಾನತೆಗಾಗಿಯೇ ಹೋರಾಟ ಮಾಡಿದ್ದು. ಅದಕ್ಕಿಂತ ಮೊದಲು ಬಾಬಾ ಬುದ್ಧರು, ತಥಾಗತ ಗೌತಮ ಬುದ್ಧರು ಕೂಡ ಸಮಾನತೆಗಾಗಿಯೇ ಹೋರಾಟ ಮಾಡಿದ್ದಾರೆ. ಆ್ಯಕ್ಚುಲಿ ಶಂಕರಾಚಾರ್ಯವರು ಪ್ರಚ್ಛನ್ನ ಬುದ್ಧ ಅಂತ ಅವ್ರಿಗೆ ಇನ್ನೊಂದು ಹೆಸರಿದೆ. ಪ್ರಚ್ಛನ್ನ ಬುದ್ಧ ಇದರ ಅರ್ಥ ಏನು ಅಂತಂದರೆ, ಬೌದ್ಧರನ್ನು ನಾಶ ಮಾಡಿ, ಸಮಾನತೆಯನ್ನು ನಾಶ ಮಾಡಿ ಅಸಮಾನತೆ ತರಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಅವರು ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದರು. ಅವರು.